ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೆ ಇವತ್ತು ಒಂದು ಚಿಕ್ಕ ಸ್ಟೋರಿ ಹೇಳೋಣ, ಕತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಮ್ಮ ಪಾಪುಗೆ ಡೈಲಿ ಮಲಗುವಾಗ ಹೇಳುವಂಥ ಕತೆ. ಕತೆ ಅಂದರೆ ನೋಡ್ರಿ, ನಿಮ್ಗೆ ನೆನಪಾಗುತ್ತೆ, ನಾವು ಚಿಕ್ಕವರಿದ್ದಾಗ ಯಾರು ಹೇಳಿದ್ರು ನಮಗೆ, ಯಾವ ಕತೆ ಹೇಳಿದ್ರು ಅಂತ ಚೆನ್ನಾಗಿ ನೆನಪಿರುತ್ತೆ. ಆ ಕತೆ ಪೂರಾ ಹಿಂದ ಮುಂದ ಆಗಿರ್ಬೋದು, ಬಟ್ ಭಾವಾರ್ಥ ಮಾತ್ರ ನಮಗೆ ನೆನಪಿರುತ್ತಲ್ಲ. ಹಾಗಾಗಿ ಡೈಲಿ ಒಂದು ಮಕ್ಕಳಿಗೆ ಕತೆ ಹೇಳಿ ಮಲಗಿಸೋದ್ರಿಂದ ಆ ಮಕ್ಕಳಿಗೆ ಆ ಕತೆಯ ಮುಖ್ಯ ಸಾರಾಂಶ ನೆನಪಿರುತ್ತೆ. ನಾನು ಚಿಕ್ಕವಳಿದ್ದಾಗ ಕೇಳಿದ ಕತೆ ಇದು. ಅದನ್ನ ಡೈಲಿ ನಮ್ಮ ಪಾಪಗೆ ಹೇಳ್ತಾ ಇದ್ನಲ್ಲ, ಅದನ್ನ ಇವತ್ತ ಎಲ್ಲರಿಗೂ ಹೇಳೋಣ. ಆ ಕತೆನ ಒಂದು ಚಿಕ್ಕ ವಿಡಿಯೋ ಮಾಡಿದ್ರೆ ಎಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ನೀವು ಮಲಗಿಸುವಾಗ ಈ ಕತೆನ ಹೇಳ್ಬೋದು. ಚಿಕ್ಕ ಕತೆ, ಬಟ್ ಭಾವಾರ್ಥ ಮಾತ್ರ ತುಂಬಾ ಅರ್ಥಪೂರ್ಣವಾಗಿದೆ. ಆ ಕತೆ ಏನಂತ ಹೇಳ್ತೀನಿ. ಒಂದು ಊರಲ್ಲಿ ಎರಡು ಗಿಳಿ ಮರಿ ಇರುತ್ತೆ. ಅವು ಚೆನ್ನಾಗಿ ಒಂದು ಗಿಡದ ಮೇಲೆ ವಾಸ ಆಗಿರುತ್ತೆ. ಒಂದ್ಸಾರಿ ಜೋರ್ ಗಾಳಿ ಮಳೆ ಬರುತ್ತಲ್ಲ, ಈಗ ಆಷಾಢ ಸ್ಟಾರ್ಟ್ ಆಯ್ತಲ್ಲ, ಎಷ್ಟು ಗಾಳಿ ಮಳೆ ಇದೆಯಲ್ಲ, ಇದೇ ರೀತಿ ಒಂದು ಜೋರಾಗಿ ಗಾಳಿ ಮಳೆ ಬಂದಾಗ ಆ ಎರಡು ಗಿಳಿ ಮರಿಗಳು ಕೆಳಗಡೆ ಆ ಕಡೆ ಒಂದು ಈ ಕಡೆ ಒಂದು ಬಿದ್ದ್ಬಿಡುತ್ತೆ. ಬಿದ್ದಾಗ ಆ ಕಡೆಯಿಂದ ಒಬ್ಬ ಆಶ್ರಮದಲ್ಲಿರುವಂತ ಋಷಿ ಹೋಗ್ತಾ ಇರ್ತಾನೆ. ಒಂದು ಗಿಳಿ ಮರಿನ ನೋಡ್ತಾನೆ. ಅಯ್ಯೋ, ಚಿಕ್ಕ ಮರಿ ಇದೆಯಲ್ಲ ಇದು, ಇಲ್ಲಿ ಬಿದ್ದಿದೆ ಅಂತೇಳಿ ಅದನ್ನ ಎತ್ಕೊಂಡು ಅದನ್ನ ಆಶ್ರಮಕ್ಕೆ ಒಯ್ದು ಅದಕ್ಕೆ ಆರೈಕೆ ಮಾಡಿ ಅದನ್ನ ಸಾಕ್ತಾನೆ. ಇನ್ನೊಂದು ಗಿಳಿ ಆ ಕಡೆ ಬಿದ್ದಿರುತ್ತಲ್ಲ, ಆ ಕಡೆಯಿಂದ ಒಬ್ಬ ದರೋಡೆಕೋರ, ಅಂದ್ರೆ ಒಬ್ಬ ಕಳ್ಳ ಬರ್ತಾ ಇರ್ತಾನೆ. ಆ ಗಿಳಿ ಮರಿನ ನೋಡ್ತಾನೆ. ಅದು ಕೂಡ ಬಿದ್ದಿರುತ್ತಲ್ಲ, ಅಯ್ಯೋ ಚಿಕ್ಕ ಗಿಳಿ ಮರಿ ಇದ್ದಂಗಿದೆ ಅಲ್ಲ, ಇದನ್ನ ತಗೊಂಡು ಹೋಗೋಣ ಅಂತ ಹೇಳಿ ತಗೊಂಡು ಹೋಗ್ತಾನೆ. ಆ ಗಿಳಿ ಮರಿನ ಆ ದರೋಡೆಕೋರ ಸಾಕ್ತಾನೆ. ಹೀಗೆ ಕೆಲವು ದಿನ ನಡೆಯುತ್ತೆ. ಆ ಎರಡು ಗಿಳಿ ಮರಿಗಳು ದೊಡ್ಡವಾಗ್ತವೆ. ಒಂದ್ಸಾರಿ ಆ ಕಡೆಯಿಂದ ಒಬ್ಬ ವ್ಯಾಪಾರಸ್ಥ ಬೇರೆ ಊರಿಗೆ ಹೋಗ್ತಾ ಇರ್ತಾನೆ. ಸ್ವಲ್ಪ ಸಂಜೆ ಆಗ್ತಾ ಬರುತ್ತೆ. ಇಲ್ಲೇ ಎಲ್ಲಾದ್ರೂ ಹತ್ರದಲ್ಲಿ ಒಂದು ಏನಾದ್ರೂ ಇಳ್ಕೊಳ್ಳೋಕೆ ಸ್ಥಳ ಇದ್ರೆ ಇಲ್ಲೇ ಉಳ್ಕೊಳ್ಳೋಣ ಅಂತೇಳಿ ನೋಡ್ತಾ ಇರ್ತಾನೆ. ಪಕ್ಕದಲ್ಲೇ ಒಂದು ಕಳ್ಳನ, ದರೋಡೆಕೋರನ್ ಮನೆ ಕಾಣಿಸುತ್ತೆ. ಓ, ಇಲ್ಲಿ ಹೋಗೋಣ ಅಂತ ಏನೋ ಹೋಗ್ತಾ ಇರ್ತಾನೆ. ಕಳ್ಳ ಸಾಕಿದ ಗಿಳಿ ಇರುತ್ತಲ್ಲ, ಈತ ಬರೋದನ್ನ ಹೊರಗಡೆಯಿಂದ ಆ ಗಿಳಿ ನೋಡ್ತಾ ಇರುತ್ತೆ. ಹೊರಗಡೆಯಿಂದಾನೇ ಅದು ಕೂಗೋಕ್ ಸ್ಟಾರ್ಟ್ ಮಾಡುತ್ತೆ. ಯಾರಿದ್ದೀರಿ ಒಳಗಡೆ, ಬನ್ನಿ, ಇಲ್ಲಿ ಯಾರೋ ಬರ್ತಾ ಇದ್ದಾರೆ, ಅವ್ರಿಗೆ ಹಿಡೀರಿ, ಹೊಡೀರಿ, ಅವನಲ್ಲಿ ಏನಾದ್ರೂ ಕಳ್ತನ ಮಾಡ್ರಿ ಅಂತೇಳಿ ಆ ಗಿಳಿ ಕೂಗೋಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಆ ವ್ಯಾಪಾರಸ್ಥ ಕೇಳ್ಕೊತಾನೆ. ಅಯ್ಯೋ, ಇದೇನ್ ಗಿಳಿ, ಎಲ್ಲರೂ ಬರೋಷ್ಟಕ್ಕಿಂತ ಮುಂಚೆನೆ ನಾನು ಹೋಗ್ಬಿಡ್ಬೇಕು, ಇದು ಅವ್ರನ್ನೆಲ್ಲ ಕರಿತಾ ಇದೆ, ನನ್ನ ಹೊಡಿರಿ ಬಡೀರಿ ಅಂತ, ನನ್ಗೆ ಏನ್ ಮಾಡ್ತಾರೋ ಏನೋ, ಇಲ್ಲಿ ಇರಬಾರ್ದು ನಾನು ಅಂತೇಳಿ ಬೇಗ ಬೇಗ ಮುಂದೆ ಹೋಗ್ತಾನೆ, ಮತ್ತೆ ಬೇರೆ ಎಲ್ಲಾದ್ರೂ ಉಳ್ಕೊಳ್ಳೋಣ ಅಂತ. ಮುಂದೆ ಸ್ವಲ್ಪ ದೂರ ಮುಂದೋದ ತಕ್ಷಣ ಒಂದು ಆಶ್ರಮ ಕಾಣಿಸುತ್ತೆ. ಆಶ್ರಮದಲ್ಲಿ ಹೋಗ್ಬೇಕಾದ್ರೆ ಅಲ್ಲಿನೂ ಕೂಡ ಆಶ್ರಮದಲ್ಲಿ ಸಾಕಿರುವಂತ ಗಿಳಿ ಹೊರಗಡೆ ಇರುತ್ತೆ. ಅದು ಇವ್ರನ್ನ ನೋಡಿ ಕರೆಯುತ್ತೆ, ಬರ್ರಿ, ಯಾರು ನೀವು, ಬನ್ನಿ ಕೂಡ್ರಿ, ವಿಶ್ರಾಂತಿ ತಗೊಳ್ಳಿ, ನೀರ್ ಕುಡಿತೀರಿ.